Hi friends, ಬನ್ನಿ ಇವತ್ತು ಸಖತ್ ಟೇಸ್ಟಿಯಾಗಿರೋ mango ಕುಲ್ಫಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ತುಂಬಾ easy, ಕ್ವಿಕ್ಕಾಗಿ ಅಂಗಡೀಲಿ ಸಿಗೋ ಥರನೇ ಮಾಡ್ಕೊಳ್ಬೋದು. ನಾನಿಲ್ಲಿ ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾವನ್ನು ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳಿ, ತುಂಬ ಚಿಕ್ಕದಾಗೇನು ಬೇಡ, ಸ್ವಲ್ಪ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಬಾದಾಮಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ ನಾನು. ತೊಗೊಂಡು ನೀಟಾಗಿ ತೊಳ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡ್ಕೊಂಡ್ಬಿಟ್ಟು ನೀವೇನು ಮಾಡಿ, ಸ್ಪೂನಲ್ಲಿ ಆ ಪಲ್ಪ್ನೆಲ್ಲ ತೆಗೆದು ಇಟ್ಕೊಳ್ಬೇಕಾಗತ್ತೆ. ನೀಟಾಗಿ ಈ ಥರ ತೆಕ್ಕೊಳ್ಳಿ. ತೆಗೆದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ತುಂಬಾ easy, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಂಡು, ಅಮೂಲ್ದು ಫ್ರೆಶ್ ಕ್ರೀಮ್ ಸಿಕ್ಕುತ್ತಲ್ವ, ಆ ಫ್ರೆಶ್ ಕ್ರೀಮನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಇತ್ತು, ಅದು ಪೂರ್ತಿ ಹಾಕ್ಕೊಂಡು ಸ್ವಲ್ಪ ಕೇಸರಿ ದಳ ಹಾಗೆ ಕಟ್ ಮಾಡಿರೋ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಈ ಥರ ನೀವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ತರಿ ತರಿಯಾಗಿ ಇದೆ, ನೋಡ್ಬೋದು ಅಲ್ಲಿ ಪ್ಯೂರಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿದೆ ಅಂತ ಹೇಳಿಬಿಟ್ಟು. ಈ ಥರ ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಥರ ಕುಲ್ಫಿ ಮೌಲ್ಡ್ ಇದ್ದರೆ ನೀವು Icecream ಮೌಲ್ಡು ಅದಕ್ಕೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಥರ ಇಲ್ಲ ಅಂತಂದರೆ ಮಾಮೂಲಿ ಟೀ ಗ್ಲಾಸಸ್ ಬರುತ್ತಲ್ವ, ಆ ಗ್ಲಾಸಿಗೆ ಹಾಕ್ಬಿಟ್ಟು ನೀವು ಮನೇಲಿ ಯಾವುದಾದ್ರು ಸ್ಟಿಕ್ ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಈ ಥರ ಹಾಕಿ ನೋಡಿ, ಎರಡು ಮಾವಿನ ಹಣ್ಣಿಗೆ ಅಲ್ಲಿ ಐದು ಕುಲ್ಫಿ ಆಗುತ್ತೆ. ಸೊ ಈ ಥರ ಹಾಕ್ಬಿಟ್ಟು ಒಂದು ಏಯ್ಟ್ ಟು ಟೆನ್ ಅವರ್ಸು ನೀವು ಫ್ರೀಝರಲ್ಲಿ ಇಡಬೇಕಾಗತ್ತೆ. ಈಗ ನೋಡ್ಬೋದು ಏಯ್ಟ್ ಟು ಟೆನ್ ಅವರ್ಸ್ ಆಗಿದೆ. ಈಗ ಅದನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಅದು ರೆಡಿಯಾಗಿದೆ. ನೋಡ್ಬೋದು, ಇಲ್ಲಿ ನೋಡ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ. ಈಗ ಇದು ಒಂದೊಂದೇ ಕುಲ್ಫಿಯನ್ನು ನಾನು ಒಂದು ಗ್ಲಾಸ್ ನೀರಿಗೆ ಒಂದು ಟೆನ್ ಸೆಕೆಂಡ್ಸ್ ಹಾಕಬೇಕಷ್ಟೇ, ಯಾಕೆಂದರೆ ಅದನ್ನ ಈಸಿಯಾಗಿ ಕುಲ್ಫಿ ಮೋಲ್ಡಿಂದ ಹೊರಗೆ ತೆಗೆಯೋದಕ್ಕೆ. ನೋಡ್ಬೋದು ನೀವಲ್ಲಿ ಅಶ್ ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ, ಸೇಮ್ ಹೊರಗಡೆ ಸಿಕ್ಕುತ್ತಲ್ಲ ನಂದಿನಿ Icecream ಪಾರ್ಲರಲ್ಲಿ ಅದೇ ಥರ ಟೇಸ್ಟ್ ಇರುತ್ತೆ ಈ mango kulfi. ಸೊ ಒಂದ್ಸರಿ ಕಂಪಲ್ಸರಿ ಮಾಡಿ ನೋಡಿ, easy, ಎಲ್ರಿಗೂ ಇಷ್ಟ ಆಗುತ್ತೆ. ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗಂತೂ mango ಸೀಸನ್ ಅಲ್ವಾ, ಸೊ ಮಾಡ್ಕೊಳ್ಳಿ, ತಿನ್ಕೊಳ್ತಾ ಇರಿ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.